Hi hello friends, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda ಯೂಟ್ಯೂಬ್ ಚಾನಲ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮಿಂದ ತುಂಬಾ ದೊಡ್ಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಸ್ವಲ್ಪ ಸೌಂಡು ಕೇಳಿಸ್ತಾ ಇದೆ ಈಚೆ ಕಡೆದು. ಇವತ್ತು ಮಂಗಳವಾರ, ಇನ್ನೂ ಏನು ಕೆಲಸ ಆಗಿಲ್ಲ. ರಾತ್ರಿ ಮನೆ ಕೊಡೋದು ಲೇಟ್ ಆಯಿತು, 12:30 ಆಯಿತು ಮನೆ ಕೊಡೋದು. ಸೊ ಹಾಗಾಗಿ ಏನು ಕೆಲಸನೂ ಆಗಿಲ್ಲ. ಬೆಳಗ್ಗೆನೇ ಅಮ್ಮನೇ ಅಡುಗೆ ಮಾಡಿಬಿಟ್ಟು ಹೋದ್ರು. ಇವತ್ತು ಸಾಂಬಾರು ಮಾಡ್ಬಿಟ್ಟು ಅನ್ನಕ್ಕೆ ಇಟ್ಬಿಟ್ಟು ಹೋಗಿದ್ದಾರೆ. ನಮ್ಮ ಅಜ್ಜಿ ಬಂದಿದ್ದಾರೆ. ನಮ್ಮ ಅಜ್ಜಿಗೆ ಮುದ್ದೆ ಬೇಕಂತೆ, ಸೊ ಮುದ್ದೆಗೆ ಇಟ್ಬಿಟ್ಟು ಬಂದಿದ್ದೀನಿ. ಮುದ್ದೆ ತಿರುಗಿ ಕೊಟ್ಬಿಟ್ಟು ಆಮೇಲೆ ನಾವು ಊಟ ಮಾಡೋಣ ಅಂತ. ನಾವು ರೈಸ್ ಊಟ ಮಾಡ್ತೀವಿ, ನಮ್ಮ ಅಜ್ಜಿಗೆ ಮುದ್ದೆ ತಿರುಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಯ್, ಇದು ನನ್ನ ತಂಗಿ, ನಮ್ಮ ಆಂಟಿ ಮಗಳು. ಇದು ಗೊತ್ತಲ್ಲ, ನಮ್ಮ ಮುದ್ದು ಬೆಳ್ಳಿ. ನಮ್ಮ ಚಿರು ಆಟ ಆಡ್ತಾನೆ. ಹಾಗೆ ನನ್ನ ಮದರ್ಸ್ ಡೇಗೆ ನಮ್ಮ ಚಿನ್ನಿ ನಮ್ಮ ಚಿರು ಕಡೆಯಿಂದ ಒಂದು ಗಿಫ್ಟ್ನ ಕೊಡಿಸಿದ್ದಾಳೆ, ಪುಟಾಣಿ ಗಿಫ್ಟ್. ಅದೇನು ಅಂತ
ಕಳೆದ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ.
ಅಳ್ತಾ ಇದ್ದಾನೆ ಅವನು. ಅವನಿಗೆ ಅನ್ನ ಮಾಡಿರೋ ಕುಕ್ಕರ್ ಇಟ್ಟಿದ್ವಿ, ಆ ಕುಕ್ಕರ್ ವಿಷಲ್ ಹಿಂಗೆ ತಿರುಗಿಸ್ಕೊಂಡು ಆಟ ಆಡಬೇಕು ಅಂದ್ರೆ ಅದು ಶೆಲ್ಫ್ ಮೇಲೆ ಕುಂಡ್ರಿಸ್ಬೇಕು, ಅಡುಗೆ ಮನೆ ಮೇಲೆ. ಅದಕ್ಕೆ ಅಳ್ತಾ ಇದ್ದಾನೆ. ಈಗ ಅಲ್ಲಿಗೆ ಹೋಗಿ ಕುಂಡ್ರಿಸ್ಕೊಂಡು ಕೂತ್ಕೊಂಡು ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫಸ್ಟ್ ಟೈಮ್ ನೋಡ್ತಿರೋರು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಡೀರಿ, ಅಜ್ಜಿಗೆ ಮುದ್ದೆ ತಿರುಗಿ ಕೊಟ್ಬಿಟ್ಟು ಆಮೇಲೆ ಸಿಗ್ತೀನಿ. ನನ್ನ ಮಗ ನಮ್ಮ ಬೆಳ್ಳಿ ಇಲ್ಲಿ ಕುಂಡ್ರಿಸ್ದಾಗ, ಓ ಮೈ ಗಾಡ್, ನೋಡಿ ಹೇಗೆ ಮಾಡ್ಬಿಟ್ಟಿದ್ದಾನೆ. ಇದಕ್ಕೆ ಹಾಕೋದು ಇದೆಲ್ಲ ಕಿತ್ತಾಕ್ಬಿಟ್ಟಿದ್ದಾನೆ, ಎಳೆದಾಕ್ಬಿಟ್ಟ. ಒಂದೇ ಸಲ ಎಳ್ದಿಕ್ಕೆ ಬಿಚ್ಚೋಗಿದೆ. ಇವತ್ತು ಅದನ್ನೂ ಅಂಟ್ರಸೋಣ ಅಂತ ಅಂದ್ಕೊಂಡು ತರ್ಸಿದ್ದೀನಿ ಗ್ಲೂಗನ್. ಯಾಕಮ್ಮ ಯಾಕೆ ಬಾ ಬಾ, ಹೊಡೆಯೋಣ. ಯಾರು ಬೆಳ್ಳಿ ಕಿತ್ತಾಕಿದ್ದು? ಏನ್ ಆಡ್ತೀಯನು, ಏನ್ ಆಡ್ತೀಯನು ಮುಂದೆ ಅನ್ನ ಮುಂದೆ ಹೆಂಗ ಅನ್ನೋದು, ಏನ್ ಆಡ್ತೀಯನು ಹಂಗನ್. ಉಫ್ ಮುದ್ದೆ, ಉಫ್ ಹೆಂಗನ್ನೋದು? ಯಾರಿಗೆ ಮುದ್ದೆ ಬೆಳ್ಳಿ? ಮುತ್ತಜ್ಜಿ ಅಲ್ಲ. ನೋಡಿ ಹೆಂಗ್ ಕಿತ್ತಾಕಿದಾನೆ, ಉದ್ದಕ್ಕೂ ಕಿತ್ತಾಕ್ಬಿಟ್ಟಿದ್ದಾನೆ. ಈಗೆಲ್ಲ ಅದು ಅಂಟ್ರಸ್ಬೇಕು, ಅವನು ಇಲ್ಲಿ ಕುತ್ಕೋಬೇಕು. ವೈರೇತಾಗ್ತಾನೆ ತಡಿ. ಅದು ಇವತ್ತು ಅಂಟ್ರಸ್ಬೇಕು. ನನ್ನ ಮಗನ ಇಲ್ಲಿ ಕುಂಡ್ರಸ್ಕೊಂಡ್ರೆ ಅದೊಂದು ಕಾಟ ನನಗೆ. ಸೋಟ್ನೆ ಎತ್ತಿ ನೆಗ್ತಾ ಇದ್ದಾನೆ. ಸೊ ಅದಾದ್ಮೇಲೆ ಪಕ್ಕದ ಮನೆಯವ್ರು ಊರಿಗೆ ಹೋಗಿದ್ರು, ಅವ್ರು ಒಂದಷ್ಟು ಅಂಟನ್ ಕೊಟ್ಟಿದ್ರು ರಾತ್ರಿ ಎಲ್ಲ ಕೊಯ್ದ್ಬಿಟ್ಟು ಇದೊಂದು ನಾಲ್ಕಿದೆ. ನೋಡೋಣ. ಅದು ಅಲ್ಲದೆ ಈಗ ಆನೆಕಲ್ ಬಿದ್ದಿದೆಯಲ್ಲ, ಸ್ವಲ್ಪ ಹುಳಗಳು ಜಾಸ್ತಿ, ಅದೇ ಭಯ ನನಗೆ. ಅದರಲ್ಲೂ ಸೊ ಹಣ್ಣುಗಳಲ್ಲಿ ಹುಳ ಇದೆ ಅಂತ. ಅದು ಬಿಟ್ಟರೆ ಇನ್ನೇನಿಲ್ಲ. ಆನೆಕಲ್ ಬಿತ್ತಂತೆ ಬೆಂಗಳೂರಲ್ಲಿ ಕೆಲವೊಂದು ವೀಡಿಯೋಸಲ್ಲಿ ನೋಡಿದ್ದೀನಿ, ಬಟ್ ನಾವಿರೋ ಸೈಡ್ ಬಿದ್ದಿಲ್ಲ. ಸೊ ಮುದ್ದೆ ತೋರಿ ಕೊಟ್ಬಿಟ್ಟು ಆಮೇಲೆ ಸಿಗ್ತೀನಿ.
ಅಜ್ಜಿ ಬರ್ಲಿ ಅಜ್ಜಿ ಅವನು ಬಾ, ಮುದ್ದೆ ತಿರುಗ್ತಾ ಇದೀನಿ. ಮುದ್ದೆ ಮುದ್ದೆ. ಓ, ಇದು ಬೇರೆ ಹಾಕೋಣ. ಇಲ್ಲಿ ಇಷ್ಟ ತನಕ ಬೇಕಾವ ಮುದ್ದೆ? ಇನ್ನೂ ತಿರುಗಿಲ್ಲ, ತಿರುಗ್ತಾನೆ ಬಿಸಿ ತಿಂತೀನೋ ಅಂತ ಬಂದೆ. ತಿರುಗ್ಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕಿರ್ತೀನಿ ಬಾ.
ಗಾಡಿ ಚಾರ್ಜರ್ದು ಈಚೆ ಕಡೆ ಬಿಟ್ಬಿಟ್ಟು ಹೋಗಿದ್ದ, ಹಾಗಾಗಿ ಅಜ್ಜಿ ಬಾಗ್ಲಾಕಕ್ಕಾಗಲ್ಲ ಅಂತ ಅಲ್ಲೇ ಕೂತಿದ್ರು. ಅದಾದಮೇಲೆ ಅವ್ನು ಬಂದಮೇಲೆ ಬಂದು ಊಟ ಮಾಡಿದ್ರು. ಅದಾದಮೇಲೆ ಟೀ ಕಾಯಿಸ್ಕೊಡ್ತಾ ಇದ್ದೀನಿ. ಇದೊಂದು ಅಭ್ಯಾಸ ನಮಗೆ, ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಇದು ರೂಢಿ ಇದೆ. ಊಟ ಆಗಿದ ತಕ್ಷಣ, ನಾಷ್ಟ ಆಗಿದ ತಕ್ಷಣ ಕಾಫಿ ಕುಡಿಯೋದು. ಊಟ ಆಗಿದ ತಕ್ಷಣ ಕುಡಿಯೋಲ್ಲ, ನಾಷ್ಟ ಆಗಿದ ತಕ್ಷಣ ಒಂದು ಲೋಟ ಟೀ ಕುಡಿದ್ಬಿಡ್ತೀವಿ. ಸ್ವಲ್ಪ ಕುಡ್ದೇ ಅವ್ರಿಗೊಂಥರ ಸಮಾಧಾನ. ಸೊ ಅದಕ್ಕೋಸ್ಕರ ನಮ್ಮ ಅಜ್ಜಿಗೂ ಕೂಡ ನಾನೀಗ ಕಾಯಿಸ್ಕೊಡ್ತಾ ಇದ್ದೀನಿ. ಸೊ ಕಾಯಿಸ್ಕೊಡಬೇಕಾದ್ರೆ ನಾವು ಅಷ್ಟೇ, ನಾನು ಒಂದು ಲೋಟ ಕುಡಿದ್ಬಿಟ್ಟು ಅದಾದಮೇಲೆ ಬೆಳ್ಳಿಗೆ ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿತ್ತು, ಮನಗಿಸ್ಬಿಟ್ಟೆ ಅವನ್ನ. ಚೆನ್ನಾಗಿ ನಿದ್ದೆ ಬಂದಿತ್ತಲ್ಲ, ಸೊ ನಾನು ಎಲ್ಲ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಮನಗಿಸ್ದೆ. ಸೊ ನಾವು ಮನೇಲಿ ಕುಡಿಯೋ ನೀರು ಖಾಲಿಯಾಗಿತ್ತು, ನೀರು ತರೋಣ ಅಂತ ಅಂದ್ಬಿಟ್ಟು ವಿಜಿ ನಾನು ಅವ್ರ ಗಾಡೀಲೇ ಬಂದಿದ್ವಿ. ಹಾಗೆ ಇಲ್ಲಿ ಬೇಕ್ರಿ ಹತ್ರ ಇಲ್ಲಿ ದಿಲ್ ಪಸಂದ್ ಚೆನ್ನಾಗಿರುತ್ತೆ, ಸೊ ಅದಕ್ಕೋಸ್ಕರ ತಿನ್ನೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿ ಒಂದು ದಿಲ್ ಪಸನ್ನ, ಒಂದೊಂದು ಪೀಸ್ ದಿಲ್ ಪಸನ್ನ ತಿಂದ್ಕೊಂಡು ಅದಾದಮೇಲೆ ಹೊರಟ್ವಿ. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ನಮ್ಮ ಚಿನ್ನಿ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಕೆಲಸ ಮಾಡ್ತಾಯಿದ್ಲು. ಅವಳು ಒಬ್ಬಳೇ ಸಿಂಗಲ್ಲಾಗಿದ್ದರೆ ಎಲ್ಲ ಕೆಲಸನೂ ಮಾಡ್ತಾಳೆ, ಯಾರ ಜೊತೇಲಿದ್ದರೆ ಏನೂ ಮಾಡಲ್ಲ. ಒಬ್ಬಳೇ ಇರಲಿ, ಯಾರೂ ಇಲ್ಲ ಅಂತ ಅಂದರೆ ಎಲ್ಲ ಕೆಲಸನೂ ಮಾಡ್ಕೊಬರ್ತಾಳೆ. ನಮ್ಮ ಚಿರು ನೋಡಿ ಹೇಗೆ ಆಡ್ತಾಯಿದ್ದಾನೆ.
ಚಂದು ಎತ್ತು ಚಂದು. ಈಗ ನೆಲ ಒರೆಸ್ಬೇಕು. ಟೈಮ್ ಆಲ್ರೆಡಿ 1-2 ಗಂಟೆ 5 ನಿಮಿಷ ಬಾಕಿ. ಈರುಳ್ಳಿ ಚಾಪ್ ಮಾಡ್ತಾ ಇದ್ದೀನಿ, ಆಮ್ಲೆಟ್ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಅಜ್ಜಿಗೆ. ಇನ್ನೊಂದು 3 ವಾಷಿಂಗ್ ಮಿಷಿನ್ ಬಟ್ಟೆ ಕೂಡ ಹಾಕಬೇಕು. ಇಲ್ಲಿ ಮೊಟ್ಟೆಗಳಿದೆ, ಇನ್ನೂ ಹೆಚ್ಕೋಬೇಕು. ಸೊ ಪಟ ಪಟ ಅಂತ ಎಲ್ಲನೂ ಮಾಡ್ಕೊಬಿಡ್ತೀನಿ ಕೆಲಸ.
ಫೈನಲಿ ಆಮ್ಲೆಟ್ ಹಾಕ್ತಾಯಿದ್ದೀನಿ. ಆಮ್ಲೆಟ್ ಹಾಕೋಕ್ಕೂ ಮುಂಚೆ ಆ ಚಾಪರ್ ಬೇರೆ, ಅಂದರೆ ದಾರ ಬರುತ್ತಲ್ಲ ಎಳೆಯೋದು, ಸೊ ಅದು ಕಟ್ಟಾಗೋಯ್ತು.
ಹಾಕೋ.
ಅದಾದಮೇಲೆ ಮತ್ತೆ ಚಾಕುಲಿ ಸಣ್ಣ ಸಣ್ಣಕ್ಕೆ ಅದು ಅರ್ಧಂಬರ್ಧ ಕಟ್ಟಾಗಿಬಿಟ್ಟಿತ್ತು. ಅದನ್ನ ಕಟ್ ಮಾಡೋದು ತುಂಬಾ ಹಿಂಸೆ. ಅದಾದಮೇಲೆ ಎಲ್ಲ ಸಣ್ಣ ಕಟ್ ಮಾಡಿಕೊಂಡೆ ಹಾಕ್ಕೊಟ್ಟೆ.
ಹೇ ಬಾ ಚಂದು, ಚಂದು ತಿನ್ನಕ್ಕಾಯ್ತದ?
ಸೊ ಎಲ್ಲರೂ ಊಟ ಮಾಡಿದ್ರು. ನಮ್ಮ ಬೆಳ್ಳಿ ಇಲ್ಲಿ ಮುಂದೆಗಡೆ ಕೂತಿದ್ದಾನೆ, ಅವನು ಬರೀ ಅನ್ನ ತಿನ್ನಬೇಕಂತೆ.
ಬರೀ ಅನ್ನ ತಿನ್ಬೇಕು.
ಅದಕ್ಕೇನು ಹಾಕಿದ್ರು ಒಪ್ತಾ ಇಲ್ಲ. ಸೊ ಅದಕ್ಕೆ ಅನ್ನನೇ ಹಾಗೆ ಒಂದು ಸ್ವಲ್ಪ ತಿನ್ನಿಸ್ತಾ ಇದ್ದೀನಿ. ನಮ್ಮ ಜೊತೆ ಕೂತ್ಕೊಂಡಾಗ ಸ್ವಲ್ಪ ಸಾರನ್ನ ತಿನ್ನಿಸೋಣ ಅಂತ. ಅನ್ನ ಬರೀ ಅನ್ನ ಆದರೆ ಎತ್ಕೊಂಡು ಎತ್ಕೊಂಡು ಅವನೇ ತಿಂತಾನೆ. ಹಂಗೂ ಆಮ್ಲೆಟ್ನ ಜೊತೇಲಿ ಮಾಡಿ ತಿನ್ನಿಸ್ತಾ ಇದ್ದೆ, ಅವನು ಆಮ್ಲೆಟ್ ಹಾಕಿದಾಗ ಉಗಿದ್ಬಿಡ್ತಿದ್ದ. ಹೆಂಗೂ ಮರೆಯಾಗಿ ತಿನ್ನಿಸಿದ್ರು ಅಷ್ಟೇ, ಅವನು ಮತ್ತೆ ಉಗಿತಾನೆ ನೋಡಿ.
ಒಟ್ನಲ್ಲಿ ಆಮ್ಲೆಟ್ ಬಾಯಿಗೆ ಸಿಕ್ಕಿದ ತಕ್ಷಣವೇ ಉಗಿದು ಬಿಡ್ತಿದ್ದ.
ಇದದೇ ಮೊಮ್ಮಗ ತಂದ್ಕೊಟ್ಟಿರೋದು. ಜಾಮೂನು, ಐಸ್ ಕ್ರೀಮು, ಬಾಳೆಹಣ್ಣು, ಗುಲ್ಕನ್ನು ಬೇರೆ ಹಾಕೋರೆ. ನಾವು ಮನೇಲಿ ಗುಲ್ಕನ್ ಹಾಕೊಂತೀನಲ್ಲ ಅಷ್ಟೇ, ಚೆನ್ನಾಗೈತಿ.
ಜಾಮೂನು ಐಸ್ ಕ್ರೀಮು ವಿತ್ ಬಾಳೆಹಣ್ಣಂತೂ ಸೂಪರಾಗಿರುತ್ತೆ. ಇದರಲ್ಲಿ ಗುಲ್ಕನ್ ಕೂಡ ಹಾಕಿದ್ರು. ಗುಲ್ಕನ್ನು ಲಾಸ್ಟಲ್ಲಿ ಹೆವಿ ಅನಿಸ್ಬಿಡುತ್ತೆ, ಒಂದು ಸ್ವಲ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅದಾದಮೇಲೆ ಸಂಜೆ ಚಿಕನ್ ತಂದಿದ್ವಿ. ಸೊ ನಮ್ಮ ಅಜ್ಜಿ ಹೊರಡ್ತೀನಿ ಅಂತ ಅಂತಿದ್ರು, ನಾಳೆ ಹೊರಟೋಗ್ತಾರೆ ಅಂತ ಅಂದ್ಬಿಟ್ಟು ಚಿಕನ್ನ ತಗೊಬಂದು ಮಾಡ್ತಾಯಿದ್ದೀವಿ. ನಮ್ಮ ಹೇಮಂತ್ ಗೌಡ ಅವರು ಬಂದು ಕೂತಿದ್ದಾರೆ. ನಾವು ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸೋದನ್ನ ನೋಡಿಕೊಂಡು ಅಮ್ಮವರೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸ್ತಾಯಿದ್ರು. ಅಮ್ಮ ಆಗ್ತಾನೆ ಬಂದಿತ್ತಾ, ಟೀ ಕಾಫಿ ಕೊಟ್ಟಿದ್ದೆ. ಸೊ ಕುಡಿದ್ಬಿಟ್ಟು ಕೂತಿ ಅದು ನನ್ನ ಹಸ್ಬೆಂಡು ಚಿಕನ್ ತಂದು ಕೊಟ್ಟೋದ್ರು. ಕೊತ್ತಂಬರಿ ಸೊಪ್ಪು ಐತೆ ಅಂತ ಅಂದ್ಕೊಂಬಿಟ್ಟಿದ್ದೆ, ಇರಲೇ ಇಲ್ಲ. ಆಮೇಲೆ ನಾನು ವಿಜಿ ಗಾಡಿ ಹೆಂಗೂ ಇತ್ತಲ್ಲ, ಅವರು ಹೊರಗಡೆ ಇದ್ದೀನಿ ಅಂತ ಅಂದರು. ಸೊ ಅದಕ್ಕೋಸ್ಕರ ಹೋಗಿ ಕೊತ್ತಂಬರಿ ಸೊಪ್ಪನ್ನು ಕೂಡ ತಗೊಬಂದು ಕೊಟ್ಟೆ. ಅಷ್ಟೊತ್ತಿಗೆ ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆಲ್ಲ ಹಾಕಿ ಮಡಗಿದ್ರು. ಅದಾದಮೇಲೆ ನಾನು ಒಂದೊಂದನ್ನೇ ರುಬ್ಕೊಂಡು ಫಸ್ಟು ಅರಿಶಿನ ಈರುಳ್ಳಿ ರುಬ್ಕೋತಾ ಇದ್ದೀನಿ. ರುಬ್ಕೊಂಡಾದಮೇಲೆ ಅದನ್ನ ಒಗ್ಗರಣೆಗೆ ಹಾಕ್ಕೊಂಡೆ. ಚಿಕನ್ನು ಸಾಂಬಾರಿಗೆ ಫಸ್ಟ್ ಇಟ್ಬಿಡೋಣ ಅಂತ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಅರಿಶಿನ ಈರುಳ್ಳಿ ಹುರಿತಾ ಇದ್ದೀನಿ. ನಮ್ಮ ಚಿನ್ನಿನೂ ಮತ್ತು ನಮ್ಮ ಚಿರುನು ಕರೆಂಟ್ ಇಲ್ವಲ್ಲ ಅದನ್ನ ಹೇಳ್ಕೊಂಡು ಏನೋ ಕಾಮಿಡಿ ಮಾಡ್ತಿದ್ರು. ಅದು ಕ್ಲೀನಾಗಿ ಕೇಳಿಸಿಲ್ಲ, ಜೋರಾಗಿ ಕಿರ್ಚಾಡ್ಬಿಟ್ಟಿದ್ದಾನೆ ನನ್ನ ಬೆಳ್ಳಿ ಚಿರು, ಅದಕ್ಕೆ ಹಾಕಲಿಲ್ಲ. ಅದಾದಮೇಲೆ ಚಿಕನ್ನೆಲ್ಲ ತೊಳೆದು ಅಮ್ಮ ಕೊಟ್ಟರು. ಅಮ್ಮ ಚಿಕನ್ ತೊಳ್ಕೊಟ್ಟಾದಮೇಲೆ ಕ್ಲೀನಾಗಿ ಸೋರಿಸ್ಕೊಂಡು ಹಾಕಿದ್ದೀನಿ. ಅರಿಶಿನ ಈರುಳ್ಳಿ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಚಿಕನ್ ಹಾಕಿ, ಅದಾದಮೇಲೆ ಅದ್ರ ಮೇಲ್ಗಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಚೆನ್ನಾಗಿಡದೆ ಅಂದರೆ ಹುರ್ದಿರೋ ಬಾಟ್ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಅದು ಉಪ್ಪು ಎಷ್ಟು ಬೇಕಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ನೀರು ಸುಂಡಬೇಕು. ಅದು ನೀರು ಸುಂಡಾಗೆ ಅವು ಹೊಲ್ಸು ಅನ್ನೋದೇನು ಹೊಡೆಯಲ್ಲ ಅದು. ಸೊ ಅದಕ್ಕೋಸ್ಕರ ನಾನು ಈಗ ಸುಂಡಿಸ್ಕೋತೀನಿ. ಉಪ್ಪೆಲ್ಲ ಹಾಕಾಯಿತು. ನಮ್ಮ ಚಿನ್ನಿ ಸ್ವಲ್ಪ ಅವಳು ನಾನು ಮಾತಾಡ್ತಿರಂಗೆ, ನಾನು ಅಡುಗೆ ಮಾಡಬೇಕಾದ್ರೆ ಮಾತಾಡ್ತಾ ಇರ್ತೀನಲ್ಲ ಅಥವಾ ವಾಯ್ಸ್ ಓವರ್ ಕೊಡಬೇಕಾದ್ರೆ ಮಾತಾಡ್ತಾ ಇರ್ತೀನಲ್ಲ, ಅದೇ ಥರ ಮಾತಾಡ್ತಾಯಿದ್ಲು. ಆಮೇಲೆ ಏನೇನೋ ಸೌಂಡ್ ಮಾಡಿಬಿಟ್ಲು, ಹಾಕ್ಬಾರ್ದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಹಾಕ್ತೆ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಯಾರು ಫಸ್ಟ್ ಟೈಮ್ ನನ್ನ ನೋಡ್ತಾಯಿದ್ರೆ ಪ್ಲೀಸ್ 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 ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ನಮ್ಮ ಅಮ್ಮ ಗೊತ್ತಾಗಲೇಬಾರ್ದು ಕಬಾಬ್ ಮಾಡ್ತಾಯಿದ್ದೀವಿ ಅಂತ ಈಗಲೇ ಮಾಡ್ಬಿಡೋಣ ಎಲ್ಲ.
ಯಾಕಂದರೆ ನಾವು ಕಬಾಬ್ ಮಾಡ್ತಾಯಿದ್ದೀವಿ ನಾಳೆ, ಯಾಕಂದರೆ ಬುಧವಾರ ಅಲ್ವಾ, ಅದಕ್ಕೆ ಮಾಡ್ತಾಯಿದ್ದೀವಿ.
ನಾಳೆ ಅಲ್ಲ, ಇವತ್ತೇ ಮಾಡ್ತೀವಿ, ಗೊತ್ತಾಗ್ದಂಗೆ ಮಾಡ್ತೀವಿ.
ಅದಕ್ಕೇ ಇವತ್ತು ಮಾಡೋದು ಬೇಡ ಅಕ್ಕ.
ಬೇಡ, ನಾಳೆ, ಇವಾಗ ನಾಳೆ ಬೇಡ. ನಾಳೆ ಮಾಡಿದ್ರೆ ಚಿನ್ನಿ ಯಾರಿಗೂ ಸಾಕಾಗಲ್ಲ. ಶಶಿ, ವಿಜಿ, ಹೇಮಂತ
ಅವರೆಲ್ಲ ಎಲ್ಲಿರ್ತಾರೆ? ಅವರೆಲ್ಲ ಹೋದಾಗ ನಾವು ಮಾಡ್ಕೊಂಡು ತಿನ್ನೋಣ.
ಸುಮ್ಮನೆ ಬೇಡ, ಸುಮ್ಮನೆ ಎಲ್ಲ.
ಅವ್ರು ಯಾರೂ ಇರಲ್ಲ. ಊಟಿಗೆ ಹೋಗ್ತಾಯಿದ್ದಾರೆ, 3 ಜನನೂ ಹೋಗ್ತಾಯಿದ್ದಾರೆ.
ಇನ್ನೊಂದೆರಡು ಹಾಕು.
ಈಗಲೇ ಹಾಕ್ತೀನಿ, ಎಲ್ಲರಿಗೂ ಒಂದೊಂದು ಪೀಸ್ ಹಾಕು. ಎರಡೆರಡು ಪೀಸ್, ಎರಡೆರಡು ಪೀಸ್.
ಹಂಗಾರ ಆಗಲ್ಲ ಬಿಡು, ಈಗ ಹಾಕಿದ್ರೆ ಪಕ್ಕ ಆಗಲ್ಲ. ನೀನು ಏನೇ ಅಂದ್ರು ಅಕ್ಕ.
ಹಾಂ ಹಾಂ ಹಾಂ, ಎಂಥ ಪೀಸ್ ಅದು?
ನಾಳೆ ಕದ್ದು ಹಾಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಹೆಂಗಿದೆ?
ನಾವು ಇಷ್ಟೊಂದು ಪೀಸ್ ಎತ್ತು ಮಾಡಿಬಿಟ್ರೆ ಆಮೇಲೆ ಮೊದಲು ಈಗಲೇ ಮಾಡ್ತೀನಿ. ಕುಮಾರ ಆಮೇಲೆ ಮಕ್ಳು ಹೋಗ್ತಾರೆ, ಸಾಕಾಗಲ್ಲ ಅಂತ ಕದ್ದು ಬೇರೆ ಎತ್ತು ಮಾಡ್ಕೊಳ್ಳೆ.
ಮಾಮು ಗೊತ್ತಾಗ್ತಾನೆ.
ಓ ಮಾಮೂನೆ ಬಿಟ್ಬಿಟ್ಟು ನಾನು ನೀನು ತಿನ್ನೋಣ ಅಂತ ಮಾಡ್ಕೊಂಡಿದ್ಯಾ?
ಹಾಂ, ಮಾಡಿದ್ ನಿಕ್ಕಿದೆ ಕಣ್ರಿ ಅಂತ.
ಸಾಕು,
ಎಷ್ಟು ಫೋನ್ ಅಷ್ಟು ಅವನ ನಂಗೆ ಹೇಳಕ್ಕೆ ಬರ್ತಾಯಿಲ್ಲ.
ಹಾಕ್ಬಿಡ್ತಾಳೆ ಏನೋ ಬೈಕೆ ಅಮ್ಮ ಅಂದ್ಬಿಟ್ಟು.
2 ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀವಿ. ಇವಾಗ ಅದೇ ಇದು ಅರಿಶಿನ ಈರುಳ್ಳಿ ಹಾಕೋತಾ ಇದ್ದೀವಿ. ಚಟಪಟ ಅನ್ನುತ್ತೆ, ಚಟಪಟ ಚಟಪಟ ಅಂತ ಅನ್ನುತ್ತೆ ನೋಡಿ. ಗಮನ ಬರ್ತಿದೆ, ಹಾಕಿದ ತಕ್ಷಣ ಗಮನ ಬಂದ್ಬಿಡ್ತು ಅಂತ ಅನ್ಕೊಬಿಡಿ. ಪಕ್ಕದಲ್ಲಿ ಇದು ಉರಿತಾ ಇದೆ ಅದಕ್ಕೆ. ಹೆಂಗೆ ಕುದೀತಾ ಇದೆ ನೋಡಿ. ಮೋಸ್ಟ್ ಚಿಕನ್ ಹಾಕೋತಿದ್ದೀವಿ. ಎಮ್ಮೆ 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 ನೋಡಿ, ಚಿಕನ್ ತಿರ್ಗಿಸ್ತಾ ಇದ್ದೀವಿ. ಇವಾಗೆಲ್ಲ ಗ್ರೀನ್ ಚಿಕನ್ ಆಗ್ಬಿಡುತ್ತೆ.
ಆ್ಯಕ್ಚುಲಿ ರುಚಿ ಆಗಬೇಕು.
ಆಯಿತಾ? ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಸಾಲ್ಟ್ ಹಾಕೊಳ್ದಲ್ಲೇ ತಿರ್ಗಿಸ್ತಾ ಇದ್ದೀವಿ ಅಂತ ನೋಡ್ತಿದ್ರಾ? ಶಾಕ್ ಆಗಬೇಡಿ, ಸ್ವಲ್ಪ ತಿರ್ಗಿಸ್ಬಿಟ್ಟು ಸಾಲ್ಟ್ ಹಾಕ್ತೀವಿ, ಯಾಕಂದರೆ ಚೆನ್ನಾಗಿ ರುಚಿ ಹಿಡೀಲಿ ಅಂತ. ನೋಡಿ ಕರೆಂಟ್ ಬಂತು ನಿಜ. ನಾನು ಇದ್ರೊಳಗೆ ಬೀಳಿಸ್ಬಿಟ್ಟೇನೆ ಅನ್ಕೊಂತಾರೆ.
ಅಯ್ಯೋ ಎಲ್ಲ ಇದು ಕೊಡಿ.
ನಮ್ಮ ಅಕ್ಕಂಗೆ ಅಳ್ಳಾಡ್ಸೋಕ್ಕೆ ಬರ್ತಾ ಇಲ್ಲ. ಇವಾಗ ನೋಡಿ ಅಳ್ಳಾಡ್ಸುತ್ತೆ. ತುಂಬಾ ರುಚಿ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಆ ರೀತಿ ಇದು ಮಾಡಿ ಮಾಡ್ತೀವಿ. ಸ್ವಲ್ಪ ನೀರು ಹಾಕೋತೀವಿ. ಅದು ಮಸಾಲೆ ರುಬ್ಬೇಕಲ್ಲ, 2 ಸತಿ ರುಬ್ಬಬೇಕು, 2 ಟ್ರಿಪ್ಪು. ಬೇಯ್ತಾ ಇದೆ, ಇದು ಬೇಯ್ತಾ ಇದೆ, ಮತ್ತು ಇದು ಬೇಯ್ತಾ ಇದೆ. ಅದಕ್ಕೆ ಮಸಾಲೆನೂ ರೆಡಿ ಆಗಿದೆ. ಇನ್ನೊಂದು ಟ್ರಿಪ್ಪು ಮಸಾಲೆನ ರುಬ್ಬಬೇಕು. ಇವಾಗ ರುಬ್ತಾ ಇದ್ದಾರೆ. ಮತ್ತು ಇದು ಬಂದುಬಿಟ್ಟು ಬೆಳ್ಳುಳ್ಳಿ ಕಬಾಬ್ಗೆ ಎಲ್ಲ ಮಿಕ್ಸ್ ಮಾಡಿ ಇಕ್ಕಿದ್ದೀವಿ ನೋಡಿ, ತುಂಬ ರುಚಿಕರವಾಗಿದೆ. ಅದು ಇನ್ನೂ ಬೆಂದೇ ಇಲ್ಲ, ಆದ್ರೂ ಗಮನ ಬರ್ತಿದೆ. ಅಲ್ಲೇ ತಿನ್ಕೊಬಿಡೋಣ ಹಸಸಿದು ಅನ್ಸ್ತಾ ಇದೆ. ತೊಳೆಯೋದು ಕಾಣಬೇಕು ಕಣಗ.
ನೀನು ತೊಳೆದೇ ಕಾಣ್ತವ.
ಗುಂಪು ಗುಂಪಲ್ಲಿ ಗೋಧಿ. ಹಾಯ್.
ತದ್ದಿದು ತದ್ದಿದು ತದ್ದಿದ್ದು.
ದೊಡ್ಡಿದು ದೊಡ್ಡಿದು ಚಾಕು ಚಾಕು.
ಚಿಕನ್ ಎಲ್ಲ ಅರಿಶಿನ ಈರುಳ್ಳಿ ಹಾಕಿ ಹುರಿದಾಗ ಚೆನ್ನಾಗಿರುತ್ತಲ್ವ, ಸೊ ಆವಾಗ ಒಂದು 4 ಪೀಸ್ ಎತ್ಕೊಟ್ಟಿದ್ದೆ. ಅಮ್ಮನೇ ಬಂದು ಎತ್ಕೊಂಡು ಹೋಗಿ ಕೊಟ್ಟು ತಿನ್ನಿಸ್ತಾಯಿದ್ರು ಹುಡುಗರಿಗೆ. ನಮ್ಮ ಬೆಳ್ಳಿ ಇಷ್ಟ ಆಗಿ ತಿಂತಾ ಇದ್ನಲ್ಲ, ಸೊ ಖಾಲಿ ಆದಮೇಲೆ ಇನ್ನೂ ಬೇಕು ಅಂತ ಹೇಳ್ತಿದ್ನಂತೆ. ನಮ್ಮ ಚಿನ್ನಿ ಈಗ ಡೈಲಾಗ್ ಹೊಡಿತಾಳೆ ನೋಡಿ.
ಚಿಕನ್ ಗುರುಗಳಾಗ್ಬಿಟ್ರೆ ನಾವೆಲ್ಲ ಎಲ್ಕೋಬೇಕು ಹೇಳು?
ಇಟ್ಕೋ.
ಚಿಕನ್ ಗುರುಗಳಾಗ್ಬಿಟ್ರೆ ನಾವೆಲ್ಲ ಎಲ್ಕೋಬೇಕು?
ಉರಿತಾ ಇದ್ದಾಗೆ ಹೇಮಂತ ಕೂಡ ಬಂದ. ಹೇಮಂತಂಗೆ ಹಾಕು ಅಂತ ಹೇಳಿದೆ. ಅವನು ಅಬ್ಸರ್ವ್ ಮಾಡಿಲ್ಲ, ನಾನು ಈ ಕಡೆ ಸೈಡೇ ನಿಂತಿದ್ನಲ್ಲ ಫೋನ ಲಾಸ್ಟಲ್ಲಿ ಹೋಗೋ ಟೈಮಲ್ಲಿ ಅಬ್ಸರ್ವ್ ಮಾಡ್ದೆ. ಅದಾದಮೇಲೆ ಹಾಕ್ಕೊಂಡು ಹೋಗಿ ಏನಾಗಲ್ಲ ಅಂತ ಅಂದೆ. ಸೊ ಹಾಕ್ಕೊಂಡು ಹೊರಟ ಅವನು ಕೂಡ ಒಂದೆರಡು ಪೀಸು ಫ್ರೈ ಮಾಡಿರೋನ. ಅದಾದಮೇಲೆ ಅವನು ಮಟನ್ ತಿಂತಿದ್ದ, ಇತ್ತೀಚೆಗೆ ಬಿಟ್ಬಿಟ್ಟಿದ್ದಾನೆ ಮಟನ್ ತಿನ್ನೋದು. ಸೊ ಅದಕ್ಕೋಸ್ಕರ ಚಿಕನ್ ಹುರಿದಿರೋದೆ ಹಾಕ್ಕೊಂಡು ತಿನ್ನು ಅಂತಂದೆ. ಅವನು ಒಂದೆರಡು ಪೀಸ್ ಹಾಕ್ಕೊಂಡು ಹೋದ. ಅದಾದಮೇಲೆ ನಾನು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ ಚಿಕನ್ಗೆ. ಸೊ ಒಂದು ವಿಷಲ್ ಹೊಡೆಸ್ಕೊತೀನಿ, ಇಲ್ಲ 2 ವಿಷಲ್ ಹೊಡೆಸ್ಕೊತೀನಿ. ಅದಾದಮೇಲೆ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಚಿಕನ್ ಸಾಂಬಾರು ರೆಡಿ.
ಈರುಳ್ಳಿ ಬಿದ್ದದ ಚಿನ್ನಿ. ಅದು ಹಾಕ್ಕೊತೀನಿ ತಡಿ ಅದು.
ಮತ್ತೆ ಬೆಳ್ಳಿ ಬಂದ, ಯಾಕಂದ್ ನೋಡಿ ಮತ್ತೆ ಬೆಳ್ಳಿ ಬಂದಿದೆ. ಚಿಕನ್ಗೋಸ್ಕರ ಅವನು ಚಿಕನ್ ಬೋರ.
ದೊಡ್ಡಮ್ಮ ಕೊಡ, ದೊಡ್ಡಮ್ಮ ಕೊಡು, ಕೊಡು ಕೊಡು.
ಚಿಕನ್ ಎಲ್ಲ ಬೆಂದಾದಮೇಲೆ ಮಸಾಲೆನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಸಾಲೆ ಈಗ ಒಂದು ರೌಂಡ್ ಅದೆಷ್ಟು ಬೇಕು ನೀರು ಹಾಕ್ಕೊಂಡು ರುಚಿ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ ಸಾಂಬಾರು. ನಮ್ಮ ಚಿನ್ನಿ ಸಿಕ್ಕಾಪಟ್ಟೆ ಶೇಕ್ ಮಾಡಿಬಿಟ್ಟಿದ್ದಾಳೆ ಮೊಬೈಲ್ನ, ಅದಕ್ಕೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟು ಹಾಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಚಿನ್ನಿಗೆ ಹಂಗೆ ಸಾಂಬಾರು ಕೊಟ್ಟೆ, ನಾಟಿ ಕೋಳಿ ಸಾಂಬಾರು ಥರ ಕುಡಿತಾ ಇದ್ದಾಳೆ ಅವಳು. ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ಲು ಹೇಗಿದೆ, ಏನೇನು ಸಿಗ್ತಾಯಿದೆ, ಯಾವ್ಯಾವ ಫ್ಲೇವರ್ ಇದೆ ಅಂತ ಅವಳು ಸುಮ್ಮನೆ ಕಾಮಿಡಿಗೆ. ಅದಾದಮೇಲೆ ಮುದ್ದೆ ಕೂಡ ಹೊಯ್ದಿದ್ದೆ, ಅಮ್ಮನೇ ತಿರುಗಿಕೊಂಡ್ರು. ಸೊ ನನಗೆ ಈ ಥರ ತುಂಬ ದೊಡ್ಡ ತಪ್ಪಲೆಲ್ಲ ತಿರುಗೋದಕ್ಕೆ ಬರೋಲ್ಲ, ಮೀಡಿಯಮ್ ಆಗಿ ಒಂದು 5 ಮುದ್ದೆ 6 ಮುದ್ದೆ ಆದರೆ ತಿರುಗ್ತೀನಿ. ಸೊ ಎಲ್ಲರಿಗೂ ಅಲ್ವಾ, ಸೊ ಅದಕ್ಕೋಸ್ಕರ ತಿರುಗಲಿಲ್ಲ. ಅದಾದಮೇಲೆ ಚಿಕನ್ಗೆ ಬೆಳ್ಳುಳ್ಳಿ ಚಿಕನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ನನಗಂತೂ ಬಿಸಿ ಬಿಸಿ ತಿನ್ನೋಕ್ಕಂತೂ ಸಖತ್ತಾಗಿತ್ತು. ಫಸ್ಟು ರುಚಿ ಕರೆಕ್ಟಾಗಿದೆಯಾ ಅಂತ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಬರೀ ಅದು ಹಿಟ್ಟನ್ನ ಹಾಕಿದ್ದೆ. ನಾನು ಅದು ಹಿಟ್ಟು ಹಾಕಿ ಕರ್ದು ತಿಂದಾಗ ನನಗೆ ಇಷ್ಟನೇ ಆಗಲಿಲ್ಲ, ಅಥವಾ ಯಾಕಾರು ಮಾಡಿದ್ನು ಅಂತ ಅನ್ನಿಸ್ಬಿಡ್ತು. ಬಟ್ ಚಿಕನ್ ಜೊತೆ ಹಾಕಿ ಮಾಡಿದಾಗ ಮಾತ್ರ ಸಖತ್ತಾಗಿತ್ತು, ನಿಜವಾಗ್ಲೂ ಹೇಳ್ತೀನಿ. ಇದು ಹಾಕೋ ವೀಡಿಯೋ ಮಾತ್ರ ಇರೋದು, ಅದು ಫೋಟೋ ತೆಕ್ಕೊಳ್ಳೋದಕ್ಕೂ ಆಗಲಿಲ್ಲ, ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ಹಾಕಾಗ್ತಿದ್ದಂಗೆ ಹಂಗೆ ಊಟ ಕೊಡೋಕೆ ಸ್ಟಾರ್ಟ್ ಮಾಡಿಬಿಟ್ವಿ. ಸೊ ಎಲ್ಲರಿಗೂ ತೊಗೊಂಡೋಗಿ ತೊಗೊಂಡೋಗಿ ಅಲ್ಲೇ ಇಟ್ಬಿಟ್ವಿ. ಅದಾದಮೇಲೆ ನಾವು ಅಲ್ಲಲ್ಲೇ ಒಂದೊಂದು ಟೇಸ್ಟ್ ಮಾಡ್ತಾ ನಿಜವಾಗ್ಲೂ ಲಾಸ್ಟಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಪೀಸ್ ಬಂದ್ಬಿಡ್ತು. ಅಯ್ಯೋ ಯಪ್ಪ, ಯಾಕಾರು ಮಾಡಿದೆ ಅನಿಸ್ಬಿಡ್ತು. ಬಟ್ ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ಯಾರು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಚಂದ್ರು ಅವ್ರು ಮಾಡಿರೋ ಬೆಳ್ಳುಳ್ಳಿ ಕಬಾಬ್ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು, ಕಲರ್ ಟಾಕೀಸ್ ಅಂತ ಬರುತ್ತಲ್ಲ, ಸೊ ಆ ಪೇಜಲ್ಲಿ ಚಂದ್ರು ಅವ್ರು ಮಾಡಿರೋ ಬೆಳ್ಳುಳ್ಳಿ ಕಬಾಬ್ ಸೂಪರಾಗಿರುತ್ತೆ. ಒಂದು ಕಡೆ ನಾನು ಬೆಳ್ಳುಳ್ಳಿ ಕಬಾಬ್ ಮಾಡ್ತಾಯಿದ್ದೆ, ಅಮ್ಮ ಹಾಗೆ ಮುದ್ದೆ ಕಟ್ಬಿಟ್ಟು ಊಟಕ್ಕೆ ಕೊಡ್ತಾಯಿದ್ರು. ಸೊ ಎಲ್ಲಾರ್ದು ಊಟ ಆದಮೇಲೆ, ಅಂದರೆ ನಾವು ದೊಡ್ಡವ್ರು ಅಂದರೆ ಮೊದಲು ಮಾಮ ಅಕ್ಕ ಅವರೆಲ್ಲ ಊಟ ಮಾಡ್ಕೊಂಡು ಕುತ್ಕೊಂಡು ಹೊರಟರು. ಅದಾದಮೇಲೆ ವಿಜ್ಜಿ, ಹೇಮಂತ ಇವರೆಲ್ಲ ಊಟಕ್ಕೆ ಕೂತಿದ್ದಾರೆ. ನಮ್ಮ ಚಿರುನು ಕೂಡ ಬೆಳ್ಳುಳ್ಳಿ ಕಬಾಬ್ನ ಚೆನ್ನಾಗಿರೋದು ನೋಡ್ಬಿಟ್ಟು ನಮ್ಮ ವಿಜಿ ತಟ್ಟೆಯಿಂದನೂ ಶಶಿ ತಟ್ಟೆ, ಸೊ ನಮ್ಮ ವಿಜಿ ತಟ್ಟೆಯಿಂದನೂ ಹೇಮಂತನ ತಟ್ಟೆಯಿಂದನೂ ಎತ್ಕೊಬಿಟ್ಟ ಒಂದು. ಸೊ ತುಂಬಾ ಚೆನ್ನಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಯಾರು ಟ್ರೈ ಮಾಡಿಲ್ಲ ಅಂದರೆ ಪ್ಲೀಸ್ ಟ್ರೈ ಮಾಡಿ. ಅವರ ಕಲರ್ ಟಾಕೀಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅದರಲ್ಲಿ ಹೈಲೈಟ್ಸ್ಗೆ ಹಾಕಿದ್ದಾರೆ. ಸೊ ಅದೊಂದೇ ಹೈಲೈಟ್ ಇರೋದು. ಸೊ ಬೆಳ್ಳುಳ್ಳಿ ಕಬಾಬ್ ಅಂತ ಸೂಪರ್. ಅಂದರೆ ಹುಡ್ಕೋ ಸೀನ್ ಇಲ್ಲ, ನಾ ಯೂಟ್ಯೂಬಲ್ಲಿ ಹೊಡೆದ್ರು ಬಂದುಬಿಡುತ್ತೆ ಬಿಡಿ, ಅವ್ರದ್ದೀಗ ಸಿಕ್ಕಾಪಟ್ಟೆ ಫೇಮಸ್ ಆಗಿಬಿಟ್ಟಿದೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೆ. ರಾತ್ರಿ ಎಲ್ಲ ಊಟ ಮಾಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಮನಿಕೊಂಡಿದ್ವಿ. ಬೆಳಿಗ್ಗೆ ಎದ್ದು ಪುಳಿಯೋಗರೆ ಮಾಡ್ಕೋತಾ ಇದ್ದೀನಿ. ನಮ್ಮ ಚಿರು ಕುಡಿ ನೋಡ್ತಾ ಇದ್ದಾನೆ, ಕರೀತಾ ಇದ್ದೆ ಬಾ ನಾಷ್ಟ ಮಾಡು ಅಂತ, ಬಟ್ ಅವನು ಮಾಡ್ತಾಯಿಲ್ಲ. ನಮ್ಮ ಚಿನ್ನಿ ಮಾಡ್ತಾಯಿದ್ಲು ನಾಷ್ಟನ. ಸೊ ಅವಳು ಎದ್ದಿದ್ದು ಲೇಟ್ ಆಗಿಬಿಟ್ಟಿತ್ತು, ಹೊಟ್ಟೆ ಬೇರೆ ಹಸಿತಾ ಇದೆ ಅಂತ ಅಲ್ಲ, ಮಕ್ಕನ ಹಾಗೆ ತೊಳ್ಕೊಂಡು ಊಟ ಮಾಡೋಕ್ಕೆ ಕೂತಿದ್ದಾಳೆ, ತಲೆ ಕೂಡ ಬಾಚಿರಲಿಲ್ಲ. ಹಾಗೆ ಹೇಮಂತ ಕೂಡ ಬಂದು ಕೂತಿದ್ದ, ಅವನು ಕೂಡ ನಾಷ್ಟ ಎಲ್ಲ ಮಾಡಿಕೊಂಡು ಆಮೇಲೆ ಬಂದಿದ್ದ. ನಾಷ್ಟ ಎಲ್ಲ ಆದಮೇಲೆ ಮೊಬೈಲ್ ತೋರಿಸ್ಕೊಂಡು ಹಾಗೆ ಮನ್ಸ್ತೀನಿ ಅಂತ ನೋಡಿದ್ಲು, ಆದರೆ ಅವನು ಮಲ್ಕೊಳ್ಳಿಲ್ಲ. ಅದಕ್ಕೆ ತಲೆಗೆಲ್ಲ ಎಣ್ಣೆ ಹಚ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅವ್ರಿಗೂ ಹುಡುಗರಿಗೂ ಹಚ್ಬೇಕಿತ್ತು. ಸೊ ಅವ್ರಿಗೆ ಹರಳೆಣ್ಣೆ ಬಿಸಿ ಮಾಡಿದೆ, ನಮಗೆ ಕೊಬ್ಬರಿ ಎಣ್ಣೆ ಮತ್ತು ಅಶ್ವಿನಿ ಎರಡು ಮಿಕ್ಸ್ ಮಾಡಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಲ್ಲರೂ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಇದು ಹಚ್ಕೊಳ್ದೇ ಮಾಡಿರೋ ಅಂಥ ವೀಡಿಯೋ. ಅದಾದಮೇಲೆ ಇದು ಎಣ್ಣೆ ಎಲ್ಲ ಹಚ್ಕೊಂಡಾದಮೇಲೆ ಮಾಡಿರೋಂಥ ವೀಡಿಯೋ. ಸೊ ಈಗ ಎಲ್ಲ ನಾಷ್ಟ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ನಾಷ್ಟ ಅಲ್ಲ, ಊಟ.
ಈಗ ಊಟ ಮಾಡೋಣ. ಬೇಡ, ಬೆಳ್ಳಿ ಹೊಟ್ಟೆ ಹಸ್ತದೆ, ನೀನು ಯಾವಾಗ ಕೇಳಿದ್ರು ಬೇಡನೇ ಅನ್ನೋದು ಅಲ್ಲ ಮುದ್ದು. ಹೊಟ್ಟೆ ಹಸ್ತೈತಲ್ಲ ಮಗನೇ ನಿಂಗೆ? ಏನದು ವಿಶಿಲ್ ವಿಶಿಲ್ ಹೆಂಗಂತದೆ ಅಂತದೆ.
ಖುಷ್ ಅನ್ನತ್ತೆ.
ನಮ್ಮ ಬೆಳ್ಳಿ ಜೋಕಾಲಿಲಿ ನಾವು ಜೋಕಾಲಿ ಆಡ್ತಾ ಇದ್ದೀವಿ ಎಲ್ಲ ಮುದ್ದು. ನಮ್ಮ ಬೆಳ್ಳಿ ಊರಿಗೆ ಹೋಗಿ ಬಂದಮೇಲೆ ಇದ್ರ ಮೇಲೆ ಮನೆ ಕೊಳದ್ ಬಿಟ್ಟಿದ್ದಾನೆ, ಕೆಳಗಡೆನೇ ಮನೆ ಕತ್ತನಲ್ಲ, ಸೊ ತೆಗ್ದಾಕ್ಬಿಟ್ಟಿದ್ದೀನಿ. ಈಗ ಹಂಗೆ ಬರೀ ಸೀರೆ ಕಟ್ಟಿದ್ದೀನಿ, ನೋಡೋಣ ಆಟ ಆಡ ಗೀಟಾಕೆ. ನಮ್ಮ ಚಿರು ಆಟ ಆಡ್ತಾ ಇರ್ತದೆ, ಸೊ ಅದಕ್ಕೋಸ್ಕರ ಬೆಳ್ಳಿ ಆಟ ಆಡ್ತೀವಿ ಮುದ್ದು ನೀನು. ನಾನು ಸುಮ್ಮನೆ ಕುತ್ಕೊಂಡಿದ್ರೆ ಅವನು ಓಡ್ಬಂದು ಕುತ್ಕೊಂಡ, ಅದಕ್ಕೆ ಆಟ ಆಡ್ತಾ ಇದ್ದೀವಿ, ಜೋಕಾಲಿ ಆಡ್ತಾ ಇದ್ದೀವಿ. ಈಗ ತಾನೇ ಫ್ರೆಶ್ ಅಪ್ ಆದ್ವಿ ಎಲ್ಲ, ತಲೆಗೆಲ್ಲ ಎಣ್ಣೆ ಆವಾಗಲೇ ಹಚ್ಕೊಂಡ್ವಲ್ಲ, ಸ್ನಾನ ಮಾಡಿಕೊಂಡು. ನಮ್ಮ ಬೆಳ್ಳಿದು ಇದೊಂದು ಬಾಯಿಗೆ ತುರುಕ್ಬಿಡ್ತಾನೆ ಬೆಟ್ಟಗಳನ್ನ. ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್. ಕೆಮ್ಮದ ಹೆಂಗವ
ಕೆಮ್ಮು ಅಂತ ಕೆಮ್ಮು. ಕೈ ತೆಗಿ, ತೆಗಿ ಕೈ. ಹಾಂ, ಕೆಮ್ಮೀಗ. ಕುಕ್ಕರ್ ಹೆಂಗ ಹುಷಾರ್ ಹೊಡಿತದೆ? ಏ, ಕುಕ್ಕರ್ ಹುಷ್ ಅಂತ ಹೆಂಗಂತದೆ? ತೆಗಿ ಕೈ, ತೆಗಿ ಕೈ, ತೆಗಿ ಕೈ ತೆಗಿ. ಹಾಂ, ಕುಕ್ಕರ್ ಹೆಂಗಂತದೆ? ಶ್ ಅಂತದಂತೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ 2 ದಿವಸದ ವ್ಲಾಗು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೊಸದಾಗಿ ನೋಡ್ತಿರೋರ್ಗು ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.